ಗುರುವಂದನಾ ಕಾರ್ಯಕ್ರಮ, ಗುರು ಶಿಷ್ಯರ ಸಮಾಗಮ. ಈ ಕಾರ್ಯಕ್ರಮವನ್ನ ಎಲ್ಲರೂ ನಾಡಗೀತೆಯೊಂದಿಗೆ ಪ್ರಾರಂಭಿಸೋಣ. ದಯವಿಟ್ಟು ಎಲ್ಲರೂ ನಿಂತ್ಕೊಳ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಏಯ್ ಮ್ಯಾಗಿ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಪಾಲಿಸು ನಿಜಮತಿ ಗಜವದನ ಶೀಲಾ, ಪಾಲಿಸು ನಿಜಮತಿ ಗಜವದನ ಗಜವದನ ಗಜವದನ. ಧನ್ಯವಾದಗಳು.
ಪ್ರಾರ್ಥನೆ ಮಾಡಿದ ಶ್ರೀಮತಿ ಎಚ್ ಸಿ ಲಲಿತಾ ನಟೇಶ್ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಗುಕಾರಂಚ ಗುಣಾತೀತಂ ರುಕಾರಂ ರೂಪವರ್ಜಿತಂ ಗುಣಾತೀತಂ ಸ್ವರೂಪಂಚ ಯೋ ದದ್ಯಾತ್ ಸ ಗುರುಸ್ಮೃತಃ. ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ.
Shri M N Govindaraju sir ಅವರಿಗೆ ಸ್ವಾಗತವನ್ನು ಎಲ್ಲರ ಪರವಾಗಿ ಬಯಸುತ್ತೇವೆ, ಕೋರುತ್ತೇವೆ. Shri M R Ramaswamy sir ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ. Shri H T Srinivas sir ಅವರಿಗೆ ಸ್ವಾಗತವನ್ನು ಬಯಸುತ್ತೇವೆ. ಶ್ರೀ ವೆಂಕಟಯ್ಯ ಸರ್ ಅವರಿಗೆ ಸ್ವಾಗತವನ್ನು ಕೋರುತ್ತೇವೆ. ಬನ್ನಿ.
ಝೂಮ್ ಮಾಡಿದ್ರೆ
ಆ Shri Shrimati B S Umadevi madam ಅವರಿಗೆ ಸ್ವಾಗತವನ್ನು ಕೋರುತ್ತೇವೆ.
ಇಲ್ಲೇ ಚೆನ್ನಾಗಿ ಕಾಣಿಸ್ತಿದೆ.
Shrimati H T Rajeshwari madam ಅವರಿಗೆ ಸ್ವಾಗತ. ಶ್ರೀ ದಾಸಯ್ಯ ಸರ್ ಅವರಿಗೆ ಸ್ವಾಗತವನ್ನು ಕೋರುತ್ತೇವೆ. Shri L B Malleshappa sir ಅವರಿಗೂ ಸ್ವಾಗತವನ್ನು ಕೋರುತ್ತೇವೆ. ಶ್ರೀಮತಿ ಸುಮನ್ ಕುಮಾರಿ ಮೇಡಮ್ ಅವರಿಗೂ ಸ್ವಾಗತ ಬಯಸುತ್ತೇವೆ. ಶ್ರೀ ಚೆನ್ನಕೇಶವ ಮೂರ್ತಿ ಸರ್ ಅವರಿಗೂ ಸ್ವಾಗತ ಬಯಸುತ್ತೇನೆ. ಶ್ರೀ ಕುಮಾರಯ್ಯ ಸರ್ ಅವರಿಗೂ ಸ್ವಾಗತ ಕೋರುತ್ತೇನೆ. ಶ್ರೀಮತಿ ಲಕ್ಷ್ಮಿ ಮೇಡಮ್ ಅವರಿಗೂ ಸ್ವಾಗತ ಕೋರುತ್ತೇನೆ. ಶ್ರೀಮತಿ ಇಂದ್ರಮ್ಮ ಮೇಡಮ್ ಅವರಿಗೂ ಸ್ವಾಗತ ಬಯಸುತ್ತೇನೆ.
ಓದಿ ಓದಿ ಹೇಳ್ತೀನಿ, ಯಾರು ಬಂದಿಲ್ಲ ಹೇಳ್ತೀನಿ.
ಶ್ರೀ ಕಾಳಯ್ಯ ಸರ್ ಅವರಿಗೂ ಸ್ವಾಗತ ಬಯಸುತ್ತೇನೆ.
ಬಂದಿಲ್ಲ
ಶ್ರೀ ಬಾಲಚಂದ್ರ ನಾಯಕ್ ಸರ್ ಅವರಿಗೂ ಸ್ವಾಗತ ಬಯಸುತ್ತೇನೆ.
ಶ್ರೀನಿವಾಸ ಪ್ರಸಾದ್ ಬಂದಿಲ್ಲ, ಬಂದಿಲ್ಲ.
ಬಂದಿಲ್ಲ.
ಶ್ರೀನಿವಾಸ ಪ್ರಸಾದ್ ಇಲ್ಲ.
ಶ್ರೀ ಅರುಣ್ ಬಿ ನಾಯಕ್ ಸರ್ ಅವರಿಗೂ ಸ್ವಾಗತ ಬಯಸುತ್ತೇನೆ.
ಕೆ ಸಿ ಉಮಾಪತಿ
Shri K C Umapathi sir ಅವರಿಗೂ ಸ್ವಾಗತ ಬಯಸುತ್ತೇನೆ.
ಸೆಕೆಂಡ್ ಫ್ಲೋರ್ ಮೇಡಮ್ ಸೋಮೇಶ್ ಇದ್ದಾರೆ.
ಶ್ರೀ ಸೋಮೇಶ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ.
ನಾಗೇಂದ್ರ ಪ್ರಸಾದ್ ಬಂದಿದ್ದಾರೆ.
Shri G P Nagendra Prasad sir ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ.
ದಯಮಾಡಿ ಎಲ್ಲ ಸಭಿಕರು ಚಪ್ಪಾಳೆಯೊಂದಿಗೆ ವೇದಿಕೆಯಲ್ಲಿರುವಂತಹ ಗೌರವಾನ್ವಿತ ಶಿಕ್ಷಕರನ್ನು
ಶ್ರೀ ಕೆ
ಸ್ವಾಗತಿಸುವ ಸಂದರ್ಭದಲ್ಲಿ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಶ್ರೀ ಕೆ ಎಸ್ ಮರಳಸಿದ್ದಪ್ಪ ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಬಯಸುತ್ತೇನೆ. ಶ್ರೀಮತಿ ಶೋಭಾ ಆರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಬಯಸುತ್ತೇನೆ. ಶ್ರೀ ಬಸಂತ್ ಕುಮಾರ್ ರವರು ರವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಬಯಸುತ್ತೇನೆ. ಶ್ರೀಮತಿ ಕಮಲಮ್ಮ ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಬಯಸುತ್ತೇನೆ.
ಬರ್ತಾ ಇಲ್ವಾ? ಶ್ರೀ ಯೋಗೇಶ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತವನ್ನು ಬಯಸುತ್ತೇನೆ.
ಯೋಗೇಶ್
ಶ್ರೀ ರೇವಣ್ಣ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ.
ಬಂದಿಲ್ಲ.
ಎಲ್ಲ ರೇವಣ್ಣ ಸರ್ ನನ್ಗೆ ಗೊತ್ತೇ
ಶ್ರೀ ದಿನೇಶ್ ಎಚ್
ಬಂದಿಲ್ಲ.
ಬಂದಿಲ್ಲ.
ಲಕ್ಷ್ಮೀನಾರಾಯಣ ಭಟ್.
ಶ್ರೀ ಲಕ್ಷ್ಮೀನಾರಾಯಣ ಭಟ್ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ.
ಲೈವ್ ಅಲ್ಲಿ ತೋರಿಸ್ತೀನಿ, ಲೈವ್ ಅಲ್ಲಿ.
ಆನಂದ್.
Shri Anand Anand H M sir ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ. ಸುಬ್ರಹ್ಮಣ್ಯ ಸರ್ ಇಲ್ವಾ?
ಇದ್ದಾರೆ.
Shri Subrahmanya M S sir ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ.
ಇದ್ದಾರೆ.
ಶ್ರೀ ಮೋಹನ್ ಕುಮಾರ್ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ.
ಭಾನುಪ್ರಕಾಶ್ ಇದ್ದಾರೆ.
Shri Bhanuprakash Bhanuprakash H J sir ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ. ಶ್ರೀ ತಿಪ್ಪೇಸ್ವಾಮಿ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ. ಶ್ರೀ ಹಿರೇಗೌಡ ಪಿ ಟಿ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ.
ಯಾರು ಕಾಣಿಸ್ಕೊಳ್ಳಿ.
ಶ್ರೀ ಹರೀಶ್ ಸ್ವಾಗತ ಸುಸ್ವಾಗತ. ಶ್ರೀಮತಿ ಭಾನುಮತಿ ಮೇಡಮ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ. ಇದೆಲ್ಲ ಹೇಳ್ಬೇಕು.
ಕೇಳಿ ಕಾಂತು.
ಈಗ ವರ್ಕ್ ಮಾಡ್ತಿರೋದು ಮೇ ಬಿ.
ಹಾ, ಟೋಟಲ್ ಹೇಳ್ಬಿಡಿ, ಆಯ್ತು.
ಅತಿಥಿ ಶಿಕ್ಷಕರಿಗೆ, ದ್ವಿತೀಯ ದರ್ಜೆ ಸಹಾಯಕರಿಗೆ, ಅಟೆಂಡರ್ಗಳಿಗೆ, ಅಡುಗೆಯವರಿಗೆ ಹಾಗೂ ಮಾಹಿತಿ ಸಿಗದೆ ನಮಗೆ ಕರೆಯಲು ಸಾಧ್ಯವಾಗದೇ ಇರುವ ಎಲ್ಲಾ ಗುರುವಂದರ ಗುರುವಂದದವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ.
ಮ್ಯಾಗಿ ಮ್ಯಾಗಿ ಸಾಕಿಷ್ಟೇ ನಮ್ದು ಲೈವ್. ನಾಚಿಕೆ ಆಗ್ಬಿಡುತ್ತೆ ನನಗೆ.
ಶ್ರೀ ಲಕ್ಷ್ಮೀಕಾಂತ್ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತ ಸುಸ್ವಾಗತ.
ಮದ್ವೆಗೆಲ್ಲ ತಗೋಬಾ ಫೋಟೋ ವಿಡಿಯೋನ.
ಹಾಯ್ ನೋಡು, ಹರ್ಷಿತನ್ ಝೂಮ್ ಮಾಡಿ ತೋರಿಸ್ತೀನಿ. ಹಾಯ್.
ಚೆನ್ನಾಗಿದ್ಯಾ?
ಚೆನ್ನಾಗಿದ್ಯಾ? ಚೇರ್ ತಗೋ.
ಹಾಗೆಯೇ ಈ ಕಾರ್ಯಕ್ರಮ ಎಂದು ನಡೆಯುತ್ತದೋ ಎಂದು ಕಾತರದಿಂದ ಈ ದಿನಕ್ಕಾಗಿ
ಇಲ್ಲಿಗೆ ಹೇಳ್ತಾ ರಕ್ಷ.
ಹಾಯ್, ಚೆನ್ನಾಗಿದ್ದೀರಾ?
ಕಾಯ್ತಾ ಕುಳಿತಿದ್ದಂತಹ ಎಲ್ಲಾ ಶಿಷ್ಯ ವರ್ಗದವರಿಗೂ ಎಲ್ಲರ ಪರವಾಗಿ ಸ್ವಾಗತ ಕೋರುತ್ತೇವೆ. ಹಾಗೆಯೇ ಈ ವಿಶೇಷ ಕಾರ್ಯಕ್ರಮ ಹೇಗೆ ನಡೆಯುತ್ತದೆ ಎಂದು ಕುತೂಹಲದಿಂದ ನೋಡಲು ಹಾಗೂ ಇದರ ಸೊಬಗನ್ನು ಸವಿಯಲು ಆಗಮಿಸಿರುವ ಶಾಲೆಯ ಎಲ್ಲಾ ವಿದ್ಯಾರ್ಥಿ ವೃಂದದವರಿಗೆ ಹಾಗೂ ಎಲ್ಲಾ ಗ್ರಾಮದಿಂದ ಆಗಮಿಸಿರುವ ಗ್ರಾಮಸ್ಥರೆಲ್ಲರಿಗೂ ಎಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇವೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾಧ್ಯಮ ಮಿತ್ರರಿಗೂ ಎಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಧನ್ಯವಾದಗಳು.
ಇಂದಿನ ಕಾರ್ಯಕ್ರಮಕ್ಕೆ ಗುರುವೃಂದದವರನ್ನು ಹಾಗೂ ಎಲ್ಲ ಅತಿಥಿ ಅಭ್ಯಾಗತರನ್ನ, ಶಿಷ್ಯ ವೃಂದದವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದಂತಹ ಶ್ರೀಮತಿ ಸಂಧ್ಯಾರುಣ್ರವರು, ಶ್ರೀಮತಿ ಪುಷ್ಪಾರವರು ಹಾಗೂ ಶ್ರೀಮತಿ ದಾಕ್ಷಾಯಿಣಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ಇದೀಗ ಎಲ್ಲಾ ಗುರುವೃಂದದವರಿಂದ ದೀಪ ಬೆಳಗುವುದರ ಮೂಲಕ ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ನೆರವೇರಲಿದೆ. ಎಲ್ಲರೂ ಎದ್ದು ನಿಂತು ಗೌರವ.